ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.
ಹೋದ್ರೆ ಬಂದೇ ಬರ್ತಾರೆ, ಹಳೆ ಗಿರಾಕಿದೆ.
ನಾನು ಸಕ್ಸಸ್ ಏನು
ಇಪ್ಪತ್ತು ವರ್ಷದ ಹುಡುಗರು ಬರ್ತಾ ಇದ್ದಾರೆ. ಸಂತೋಷವಾಗಿದ್ವಿ, ಒಳ್ಳೆ ವ್ಯಾಪಾರ ಇದೆ, ದೇವ್ರದ ಜನಗಳ ಆಶೀರ್ವಾದದಿಂದ. ವ್ಯಾಪಾರ ಡೈಲಿ ಒಂದು ಟೆನ್ ತೌಸಂಡ್ ಇದೆ, ಸಾವಿರ ಇದೆ. ಸ್ಫೂರ್ತಿ ಮೈನ್ ಮನೆಯವರೇ ಅಂತ ಇಂಪ್ರೂವ್ಮೆಂಟ್ ಆಗಿದ್ದು ನಮ್ಮ ಮನೆಯವ್ರ ಕಡೆಯಿಂದಲೇ, ಎಲ್ಲ ಅವ್ರದ್ದೇ ಐಡಿಯಾ. ಅದ್ರ ಮುಂದೆ ಅದೇ ಒಂದು ಗ್ರೇಟು, ಒಂದು ಒಬ್ಬನಿಗೆ ಒಬ್ರಿಗೆ ಇದು ಮಾಡಿಕೊಟ್ಟಂಗಾಯ್ತು. ಬೋಟಿ ಮಂಡಕ್ಕಿ, ನಿಪ್ಪಟ್ಟು ಮಸಾಲ, ಚಕ್ಲಿ ಮಸಾಲ, ಹೆಸರು ಕಾಳು, ಕಡಲೆಕಾಳು, ಟೊಮೆಟೊ ಸ್ಲೈಸು, ಅವಲಕ್ಕಿ, ಶೇವ್ ಮಸಾಲ, ಸೌತೆಕಾಯಿ, ಕಡಲೆಕಾಳು ಮಿಕ್ಸು.
ಸುಮಾರು ಏಳೆಂಟು ವರ್ಷದಿಂದನೂ ಬರ್ತಾನೆ ಇದ್ದೀವಿ. ನಾವು ಸಣ್ಣ ಹುಡುಗರು ಇದ್ದಾಗಲಿಂದನೂ ಬರ್ತಾ ಇದ್ದೀವಿ. ಒಂದೇ ಟೇಸ್ಟ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಮಸಾಲೆ ಮಂಡಕ್ಕಿ, ಬೋಟಿ, ಆಮೇಲೆ ಬೋಟಿ ಮಸಾಲ.
ಬರ್ತಾ ಇರ್ತೀವಿ ಒಂದು ಮೂರು ದಿವಸ ಐದು ದಿವ್ಸಕ್ಕೆ ಒಂದು ಸತಿ ಬಂದು.
ಕೆಲಸಕ್ಕೆ ಸಾಥ್ ಕೊಟ್ಟವ್ರು ಯಾರು?
ನಮ್ಮ ನಮ್ಮಪ್ಪ, ಅಮ್ಮ, ಮನೆಯವರು.
ಸ್ಫೂರ್ತಿ
ಸ್ಫೂರ್ತಿ ಮೈನ್ ಮನೆಯವರೇ, ಎಲ್ಲ ಅವ್ರದ್ದೇ ಅವ್ರದ್ದೇ ಎಲ್ಲ ಐಡಿಯಾ.
ಅವ್ರೇನು ಮಾಡ್ತಿದ್ರು?
ಅವರು ಹಿಂಗೆ ಅವರು ಬ್ಯಾ ನಾವು ಹಿಂದೂಪುರದ ಆಂಧ್ರದಲ್ಲಿ ಮದುವೆ ಆಗಿರೋದು. ಅಲ್ಲಿಂದ ಬಂದಮೇಲೆ ಅವರು ಒಂದು ಹಿಂಗೆ ಮನೆಗೆ ಬಂದಮೇಲೆ ನಮ್ಮ ತಂದೆ ಹಿಂಗೆ ಹೇಳ್ಕೊಡ್ತಾಯಿದ್ರು. ಅದನ್ನು ಅವ್ರ ಕಡೆಯಿಂದ ನಾವು ಒಂದು ಒಂದು ಇಂಪ್ರೂವ್ಮೆಂಟ್ ಆಗಿದ್ದು ನಮ್ಮ ಮನೆಯವ್ರ ಕಡೆಯಿಂದಲೇ.
ಐಡಿಯಾ
ಎಲ್ಲ ಅವ್ರದ್ದೇ ಐಡಿಯಾ. ನಿಪ್ಪಟ್ಟು ಚಟ್ನಿ, ಪುದೀನ ಚಟ್ನಿ, ಬಾಕಿ ಅವೆಲ್ಲ ಈ ಇದು ಶೇವ್ ಖಾರ ಎಲ್ಲ ಅವ್ರದ್ದೇ ಐಡಿಯಾ ಎಲ್ಲ.
ಮನೇಲೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ?
ಹಾಂ, ಎಲ್ಲ ಅವ್ರದ್ದೇ. ಅಲ್ಲೊಂದು ಅಂಗಡಿ ಇದೆ, ಗಾಂಧಿ ಬಜಾರ್ ಐದನೇ ಕ್ಲಾಸ್, ಶ್ರೀನಿಧಿ ಚಾಟ್ಸ್.
ಶ್ರೀನಿಧಿ ಚಾಟ್ಸ್.
ಇದ್ರ ಬಗ್ಗೆ ಎಲ್ಲ ಸಂತೋಷವಾಗಿದ್ವಿ, ಒಳ್ಳೆ ವ್ಯಾಪಾರ ಇದೆ, ದೇವ್ರದ ಜನಗಳ ಆಶೀರ್ವಾದದಿಂದ ಯಾವ ತೊಂದರೆ ಇಲ್ಲ. ಜನಗಳು ಮೈನ್, ಜನಗಳ ಆಶೀರ್ವಾದದಿಂದ ನಾವು
ನಾವು ನಿಮ್ಮ ಹತ್ರ ತಿಂದಿದ್ದೀವಿ, ಅವಾಗಿಂದ ಒಂದೇ ಥರ ಟೇಸ್ಟ್ ಕೊಡ್ತಿದ್ರ. ಆ ಟೇಸ್ಟಿನ ಸೀಕ್ರೆಟ್ ಏನಾದ್ರು ಹೇಳ್ತೀರಾ? ಅವಾಗಿಂದ ಒಂದೇ ಥರ ಟೇಸ್ಟ್ ಇದೆ.
ಅದೇ ಅದೇ ಅದೇ
ಸುಮಾರು ವರ್ಷಗಳಿಂದ ಒಂದು ಹತ್ತು ಹತ್ತು ಎಷ್ಟೋ ಒಂದು ಒಂದು ಏಳೆಂಟು ವರ್ಷದಿಂದ ತಿಂದಿದ್ದೀವಿ, ಅವಾಗಿಂದ ಸೇಮ್ ಟೇಸ್ಟ್ ಇದೆ. ಆ ಟೇಸ್ಟ್ ಬಗ್ಗೆ ಏನಾದರೂ ಸೀಕ್ರೆಟ್ ಇದೆ ಸೀಕ್ರೆಟ್ ಇದ್ರೆ ಹೇಳಿ.
ಸಿಗರೇಟ್ ಇಲ್ಲಮ್ಮ, ಒಂದು ಮನಸ್ಪೂರ್ವಕ ಹಾಕಿದ್ರೆ ಅದೇ ಒಂದು ಸಿಗರೇಟ್. ಇಪ್ಪತ್ತು ವರ್ಷದ ಹುಡುಗರು ಬರ್ತಾ ಇದ್ದಾರೆ.
ಬೇರೆ ಬೇರೆ ಕಡೆಯಿಂದ ಎಲ್ಲ ಏನಾದ್ರು ಬರ್ತಾರಾ?
ಹಾಂ, ಈಗ ಮೊನ್ನೆ ಹೊರಗಡೆ ಬೆಂಗಳೂರು ಆಂಧ್ರವೇ, ಬೆಂಗಳೂರು ಬರೋರು, ಹಿಂಗೆ ಅವರ ರಿಲೇಷನ್ಸ್ ಎಲ್ಲ ಬಂದಾಗ ಬಂದೇ ಬರ್ತಾರೆ. ನಾವು ವಿಡಿಯೋ ಮಾಡಿದ್ದಾರೆ ಸೋ ಬೆಂಗಳೂರು.
ಹೌದಾ? ಸೋ ಬೆಂಗಳೂರು.
ಸೋ ಬೆಂಗಳೂರು ಮತ್ತು ಫುಡ್ ರೈಡರು, ಫುಡ್ ಸ್ಯಾಂಡಿ ಮೂರು ಫಸ್ಟ್ ಬಂದಿದೆ ಸೋ ಬೆಂಗಳೂರು, ಮತ್ತು ಹೊರಗಡೆ ಅದರ್ಸು ಎಲ್ಲ ಬಂದಿದ್ದಾರೆ, ಹುಡ್ಕೊಂಬಂದಿದ್ದಾರೆ.
ಹುಡುಕೊ ಬಂದಾಗ ನಿಮ್ಗೆ ಏನು ಅನ್ಸುತ್ತೆ? ಖುಷಿ ಆಗುತ್ತೆ?
ಅಯ್ಯೋ ಮತ್ತು ಅದ್ರ ಮುಂದೆ ಅದೇ ಒಂದು ಗ್ರೇಟು, ಒಂದು ಒಬ್ಬನಿಗೆ ಒಬ್ರಿಗೆ ಇದು ಮಾಡಿಕೊಟ್ಟಂಗಾಯ್ತು, ಪರಿಚಯ ಮಾಡ್ಕೊಂಡಂಗಾಯ್ತು ಅಂಗಡಿ.
ಏನು ಅನ್ಸುತ್ತೆ?
ಮಂತ್ಲಿ ಆಗುತ್ತೆ ಸರ್ ಒಂದು ವ್ಯಾಪಾರ ಡೈಲಿ ಒಂದು ಟೆನ್ ತೌಸಂಡ್ ಇದೆ,
ಹಾಂ,
ಸಾವಿರ ಇದೆ ವ್ಯಾಪಾರ.
ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಎಷ್ಟಿತ್ತಣ್ಣ ಪ್ರೈಸ್?
ಹಾಂ,
ಸ್ಟಾರ್ಟ್ ಮಾಡಿದಾಗ ಪ್ರೈಸ್ ಎಷ್ಟಿತ್ತು ಅವಾಗ?
ಸ್ಟಾರ್ಟ್ ಮಾಡಿದಾಗೆಲ್ಲ ನಮ್ಮದು ನಮ್ಮ ಆಗ್ಲಕ್ಕಾಗಿದೆ ಎಂಟಾಣೆ, ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು.
ಓ, ಅವಾಗಿಂದ
ಇದು ಬೋಟಿ ಮಂಡಕ್ಕಿ ಹತ್ತು ಥರ ಇದೆ ಐಟಮ್. ಬೋಟಿ ಮಂಡಕ್ಕಿ, ನಿಪ್ಪಟ್ಟು ಮಸಾಲ, ಚಕ್ಲಿ ಮಸಾಲ, ಹೆಸರು ಕಾಳು, ಕಡಲೆಕಾಳು, ಟೊಮೆಟೊ ಸ್ಲೈಸು, ಅವಲಕ್ಕಿ, ಶೇವ್ ಮಸಾಲ, ಸೌತೆಕಾಯಿ, ಕಡಲೆಕಾಳು ಮಿಕ್ಸು.
ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಹಾಂ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್.
ಹೆಚ್ಚಾಗಿ ಹೋಗೋದು
ಬೋಟಿ, ನಿಪ್ಪಟ್ಟು, ಹೆಸರು ಕಾಳು, ಮೂರು ಐಟಮ್.
ನಿಪ್ಪಟ್ಟು, ಹೆಸರು
ಇವೆಲ್ಲ ಮೂವತ್ತು ರೂಪಾಯಿ, ಎಲ್ಲ ಮೂವತ್ತು ರೂಪಾಯಿ.
ಎಲ್ಲದಕ್ಕೂ ಮೂವತ್ತು.
Tomato slice
tomato slice. ಈ ಲಾಕ್ಡೌನ್ ಅಲ್ಲೆಲ್ಲ ಮತ್ತೆ ಹೇಗೆ ಜೀವನ?
ಕೆ ಜಿ ಮನೆಯಲ್ಲೇ ಮಾಡಿದ್ವಿ, ಮನೆಯಲ್ಲೇ ಮಾಡಿದ್ದೆ.
ಮನೇಲೇ ಮಾಡ್ತಾರೆ? ಹಾಂ, ಮನೆ ಹತ್ರನೇ ಬಂದು ತಗೊಂಡೋಗಾರ ಎಲ್ಲ?
ಲಾಕ್ಡೌನ್ ಹಾಂ, ಎಲ್ಲ ಪ್ರೋತ್ಸಾಹ ಇತ್ತು. ಅಕ್ಕ ಅಕ್ಕಪಕ್ಕ ಕೇರಿ ಗಿರಾಕಿದ್ರು.
ಹಾಂ ಹಾಂ.
ಒಂದಾ ಆನಿಯನ್ ಹಾಕ್ಲಾ?
ಮತ್ತೆ ಜೀವನ ಹೇಗೆ ನಡೀತಿದೆ ಸುರೇಶಣ್ಣ?
ಜೀವನ ನಡೀತಾ ಇದೆ ಅಣ್ಣ ಸಾಧಾರಣವಾಗಿ.
ನಡೀತಾ ಇದೆ.
ಎಲ್ಲ ಜನಗಳ ಪ್ರೋತ್ಸಾಹ. ಬರ್ತಾರೆ ಹೊರಗಡೆ ಹಳ್ಳಿ ಗಿರಾಕಿದೆ, ಮತ್ತು ಕಾಲೇಜ್ ಗಿರಾಕಿ, ಮತ್ತು ಮಾಮೂಲಿ ಹೊರಗಡೆ ಸಿಟಿಯವರು.
ಹಾಂ, ಕಾಲೇಜ್ ಗಿರಾಕಿ.
ಕಮ್ಮಿ ಇಪ್ಪತ್ತು ವರ್ಷದವರು ಇದ್ದಾರೆ, ಮೂವತ್ತು ವರ್ಷದವರು ಇದ್ದಾರೆ.
ಹಾಂ.
ಎಲ್ಲ ಹಳೆ ಸ್ಟೂಡೆಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಆಗುತ್ತೆ. ಈಗ ಬೋಟಿ ಮೂವತ್ತು ಕುಚ್ಚು ಹೋಗುತ್ತೆ, ನಿಪ್ಪಟ್ಟು ಒಂದು ನೂರು ನೂರೈವತ್ತು ಹೋಗುತ್ತೆ.
ಹ್ಞೂ, ಹೆಚ್ಚಾಗಿ ಯಾ ಯಾವ್ದು ಇಷ್ಟಪಡ್ತಾರೆ?
ಹೆಚ್ಚಾಗಿ ಹೆಸ್ರು ಕಾಳು ನಾಲ್ಕು ಕೆ ಜಿ ಹೆಸ್ರು ಕಾಳು ಮಸಾಲ, ನಿಪ್ಪಟ್ಟು, ಚಕ್ಲಿ ಎಲ್ಲ ಒಂದು.
ಹೆಸರು ಕಾಳು. ಹಾಂ, ನಾಲ್ಕು ಕೆ ಜಿ.
ಇಲ್ಲಿ ಹಳೆ ಸ್ಟೂಡೆಂಟ್ ಎಲ್ಲ ಬೆಂಗಳೂರಿಗೆ ಹೋದ್ರೆ ಬಂದೇ ಬರ್ತಾರೆ. ಹಳೆ ಗಿರಾಕಿದ್ದಾರೆ, ನಮ್ಮ ತಂದೆ ಗಿರಾಕಿದ್ದಾರೆ.
ಹಾಂ ಹಾಂ ಹಾಂ. ಇದು ಮೊದಲು ನಿಮ್ಮ ತಂದೆ ಸ್ಟಾರ್ಟ್ ಮಾಡಿದ್ದು?
ಹ್ಞೂ, ಸ್ಟಾರ್ಟ್ ಅರವತ್ತರಲ್ಲಿ ನಮ್ಮ ಅಪ್ಪ ಮಾಡ್ತಾಯಿದ್ರು.
ಹಾಂ
ಇಲ್ಲಿ ವಿದ್ಯಾಭಾರತಿ ಶಾಲೆಯಲ್ಲಿ ಸುಮಾರು ಜನ ಓದ್ಯಾರಲ್ಲ.
ಹಾಂ
ಪುಣೆಯಲ್ಲಿ ಬ್ಯಾಂಕ್ ಮ್ಯಾನೇಜರು, ಒಬ್ಬ ಇಂಜಿನಿಯರು, ಲಾಯರು ಎಲ್ಲ ಒಂದು ವಿಸಿಟ್ ಶಿವಮೊಗ್ಗ ಬಂದಾಗ ಬಂದೇ ಬರ್ತಾರೆ. ಈಗ
ಹಾಂ.
ಈಗ ದೊಡ್ಡ ಚಾಟ್ ಸೆಂಟರ್ ಏನಾದ್ರು ಮಾಡೋ ಒಂದು ಪ್ಲಾನಿಂಗ್ ಏನಾದ್ರು ಇದೆಯಾ?
ಮಾಡ್ಬೋದು, ಇಲ್ಲಿ ಮಳಿಗೆ ಸಿಗಲ್ಲ.
ಹಾಂ
ಮಾಡೋ ಆಸೆ ಇದೆ, ಬಟ್ ಮಳಿಗೆ ಡೌಟ್ ಇದೆ. ಎಲ್ಲೇ ಕಮರ್ಷಿಯಲ್ಲು ಎಲ್ಲ ರೇಟ್ ಜಾಸ್ತಿ ಇಲ್ಲಿ, ಐವತ್ತು ಸಾವಿರ ಲಕ್ಷ ಅಂತಾರೆ.
ಹಾಂ ಹಾಂ
ಹಂಗಾಗಿ ಇಲ್ಲೆಲ್ಲ
ಈಗ ಇಲ್ಲಿ ಏನಾದ್ರು ಅಡೆತಡೆ ಏನಾದ್ರು ಇದೆಯಾ ಯಾವ್ದಾರು?
ಸಾಕು. ಇಲ್ಲ ಇಲ್ಲ ಇಲ್ಲ, ಇದು ದೇವಸ್ಥಾನದ ಜಾಗ, ಯಾವ ತೊಂದರೆ ಇಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಎಲ್ಲ ನಮ್ಮ ತಂದೆ ಕಾಲದವ್ರದ್ದೇ ಇದೆಲ್ಲ, ಟ್ರಸ್ಟ್ನವರು ಎಲ್ಲ ಅವ್ರದ್ದು, ಅವ್ರ ಆಶೀರ್ವಾದದಿಂದ ನಾವು ಇವತ್ತು ಚೆನ್ನಾಗಿದ್ದೀವಿ.
ಇವರ ತಂದೆಯವರು ಹೆಚ್ಚು ಕಮ್ಮಿ ಒಂದು ನಲವತ್ತು ವರ್ಷದ ಹಿಂದೆ ಇಲ್ಲಿಂದ ಒಂದು ಮೂರನೇ ಬಿಲ್ಡಿಂಗಲ್ಲಿ ಇದನ್ನು ಮಾಡ್ತಾಯಿದ್ರು.
ಹಾಂ
ಅವಾಗ ಇನ್ನೂ ಸುರೇಶ್ ಅವರು ತುಂಬ ಚಿಕ್ಕವರು.
ಹಾಂ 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 ಹಾಂ
ಅವಾಗಿಂದನೂ ನಾವು ಇವ್ರ ಕಸ್ಟಮರು, ಇವ್ರ ತಂದೆ ಕಾಲದಿಂದ. ಅಂದರೆ ನಾವು ಲಾರಿಗೆ ಬರ್ತಾ ಇದ್ವಿ ಅವಾಗ.
ಟೇಸ್ಟ್ ಟೇಸ್ಟ್
ಲಾರಿಗೆ ಬಂದಾಗ ಇಲ್ಲ ಗಣೇಶ್ ಟ್ರೇಡಿಂಗ್ ಅಂತ ಇತ್ತು, ಪಕ್ಕದ ಬಿಲ್ಡಿಂಗು ಇವ್ರು ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಲಾರಿನಲ್ಲಿ ನಾವು ರೈಟ್ರಾಗಿ ಬಂದವಾಗ ಇವ್ರ ತಂದೆಯವ್ರ ಕಸ್ಟಮರ್ ನಾವು.
ಹಾಂ ಹಾಂ ಹಾಂ
ಅದ ನಂತರ ಸುರೇಶ್ ಅವ್ರ ಜೊತೆ ಬರ್ತಾ ಇರ್ತೀವಿ. ಒಂದು ಮೂರು ದಿವಸ ಐದು ದಿವ್ಸಕ್ಕೆ ಒಂದ್ಸತಿ ಬಂದು.
ಏಳೆಂಟು ವರ್ಷದಿಂದನೂ ಬರ್ತಾನೆ ಇದ್ದೀವಿ.
ಹಾಂ
ನಾವು ಸಣ್ಣ ಹುಡುಗರು ಇದ್ದಾಗಲಿಂದನೂ ಬರ್ತಾ ಇದ್ದೀವಿ. ಒಂದೇ ಟೇಸ್ಟ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಾಂ
ಮತ್ತು ಶಿವಮೊಗ್ಗದಲ್ಲಿ ಈ ಕ್ವಾಂಟಿಟಿ ಈ ಕ್ವಾಲಿಟಿ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ನಾವು ಬೆಂಗಳೂರೆಲ್ಲ ತಿಂದಿದ್ದೀವಿ, ಬೆಂಗಳೂರಿಗೂ ಹೋಗ್ತಿರ್ತೀವಿ. ಬಟ್ ಈ ಟೇಸ್ಟು ಸುರೇಶ್ ಅಣ್ಣಂದು ಬೋಟಿ ಮಸಾಲೆ ಆಗಲಿ, ಟೊಮೊಟೊ ಮಸಾಲೆ ಆಗಲಿ ಎಲ್ಲ ಡಿಫ್ರೆಂಟಾಗಿರುತ್ತೆ.
ಹಾಂ.
ನಾವು ನಮ್ಮ ಫ್ಯಾಮಿಲಿ ಫುಲ್ಲು, ನಮ್ಮ ಮಗನಿಗೂ ಇಲ್ಲೇ ಇಷ್ಟ.
ಈಗ ನೀವು ಇರೋದು ಬೆಂಗಳೂರಲ್ಲ ಸರ್ ಈಗ?
ಬೆಂಗಳೂರೆಲ್ಲ ಬೆಂಗಳೂರು ಹೋಗ್ತಾ ಇರ್ತೀವಿ, ಶಿವಮೊಗ್ಗದಲ್ಲೇ ಇರ್ತೀವಿ.
ಹಾಂ ಹಾಂ ಬಟ್ ಅಲ್ಲೂ ಟೇಸ್ಟ್ ಮಾಡಿದ್ದೀರಾ?
ಇಲ್ಲಿ ವಾರ ಹಾಂ ಎಲ್ಲ ಟೇಸ್ಟ್ ಮಾಡಿದ್ದೀವಿ. ಬಟ್ ಇವ್ರ ಟೇಸ್ಟ್ ಮುಂದೆ ಇನ್ಯಾರ್ದು ಇಲ್ಲ. ನಾವು ವೀಕ್ಲಿ ಟೂ ಟೈಮ್ಸ್ ಬರ್ತಾನೆ ಇರ್ತೀವಿ.
ಹಾಂ ಹಾಂ ಸರ್, ನಿಮಗೆ ಯಾವ್ದು ಇಷ್ಟ ಸರ್ ಇಲ್ಲಿ ಸುರೇಶ್ ಅಣ್ಣ ಮಾಡೋದು?
ನಮಗೆ ಬೋಟಿ ಮಸಾಲ ಭಾರಿ ಇಷ್ಟ, ಸೌತೆಕಾಯಿ ಮಸಾಲ, ಟೊಮೊಟೊ ಮಸಾಲ ಎಲ್ಲದೂ ಭಾರಿ ಚೆನ್ನಾಗಿ ಮಾಡ್ತಾರೆ.
ಬೋಟಿ ಮಸಾಲ.
ಮತ್ತು ಇವ್ರು ಹಾಕೋ ಇದಾಗಲಿ, ಫ್ರೂಟ್ಸ್ ಇದಾಗಲಿ, ತರಕಾರಿ ಆಗಲಿ ಎಲ್ಲ ನಂಬರ್ ಒನ್ನಲ್ಲೇ ಹಾಕಿರೋದು. ಅವ್ರ ಬಗ್ಗೆ ಹೇಳೋಂಗೆ ಮಾತೇ ಇಲ್ಲ. ಯಾಕೆಂದರೆ ಅವರು ಯಾರೇ ಬರಲಿ ಯಾರೇ ಇರಲಿ, ಅವ್ರ ಕ್ವಾಂಟಿಟಿ ಆಗಲಿ ಕ್ವಾಲಿಟಿ ಆಗಲಿ ಯಾವತ್ತೂ ಇದು ಮಾಡಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿ ನನ್ನ ಮದುವೆ ಆಗಿ ಸುಮಾರು ಹದಿನೇಳು ಹದಿನೆಂಟು ವರ್ಷ ಆಯಿತು.
ಹಾಂ
ಫಸ್ಟ್ ಟೈಮ್ ತಿಂದಿದ್ವಿ, ನಮಗೆ ತುಂಬ ಟೇಸ್ಟ್ ಇಷ್ಟ ಆಗಿ ನಾನು ಶಿವಮೊಗ್ಗದಲ್ಲಿ ಮಸಾಲೆ ಮಂಡಕ್ಕಿ ತಿನ್ನಬೇಕಂದ್ರೆ ಸುರೇಶ್ ಅಣ್ಣನ ಹತ್ರ ಮಾತ್ರ ತಿನ್ನೋದು.
ಹಾಂ
ಇಲ್ಲಿ ಹೆಸ್ರು ಕಾಳು ಮಸಾಲ, ಮಂಡಕ್ಕಿ ಮಸಾಲ, ಆಮೇಲೆ ಡಿಪ್ ಚಕ್ಲಿ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟು ಸುರೇಶ್ ಅಣ್ಣ. ಇವ್ರ ಮಿಸಸ್ ರಾಧಿಕಾ ಅಂತ. ಅಲ್ಲಿ ನಮ್ಮ ಮನೆಗೂ ಅವ್ರಿಗೂ ಹತ್ರ, ನಾವು ಅವ್ರ ಹತ್ರನೂ ಹೋಗ್ತೀವಿ ಸಂಜೆ ವೇಳೆ. ಇಲ್ಲಿ ಪೇಟೆಗೆ ಬಂದಾಗ ಒಂದು ಸ ಒನ್ ವಿಸಿಟು ಸುರೇಶ್ ಅಣ್ಣ ಹತ್ರ ವಿಸಿಟ್ ಕೊಟ್ಟೆ ಹೋಗೋದು. ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಫೇಮಸ್ ಇಲ್ಲಿ ಸುರೇಶ್ ಅಣ್ಣನ ಮ ಕಡಲೆಕಾಳು ಮಂಡಕ್ಕಿ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ತುಂಬ ಇಷ್ಟ ಅಂದರೆ ಡಿಪ್ ಚಕ್ಲಿ ಮತ್ತು ಹೆಸ್ರು ಕಾಳು ಮಸಾಲ, ಮಂಡಕ್ಕಿ ಮಸಾಲ, ಆಲ್ಮೋಸ್ಟ್ ಎಲ್ಲ ಏ ಒನ್ ಎಲ್ಲ ಚೆನ್ನಾಗೇ ಇರುತ್ತೆ ಟೇಸ್ಟು. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸೂಪರ್ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಮಸಾಲೆ ಮಂಡಕ್ಕಿ, ಬೋಟಿ, ಆಮೇಲೆ ಬೋಟಿ ಮಸಾಲ,
ಬೋಟಿ ಮಸಾಲ
ಬೋಟಿ ಮಸಾಲ.
ಬೋಟಿ ಮಸಾಲೆ ಇಷ್ಟ.
ತಿಂತೀಯಾ ಜಾಸ್ತಿ ಕೊಟ್ಟೆ? ಎಷ್ಟು ಕೊಟ್ಟರು ತಿಂತೀಯಾ?
ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.